ನಮ್ಮ ಮೆಟ್ರೋ ಟಿಕೆಟ್ ದರ ಏರಿಕೆಯಿಂದ ಪ್ರಯಾಣಿಕರು ಕಿಡಿಕಾರ್ತಿದ್ದಾರೆ. ಬಿಎಂಆರ್ಸಿಎಲ್ ನಡೆಯನ್ನ ಖಂಡಿಸಿ ಇವತ್ತು ಪ್ರಯಾಣಿಕರು, ರೈತರು ಮತ್ತು ಕನ್ನಡಪರ ಹೋರಾಟಗಾರರು ಪ್ರತಿಭಟನೆ ನಡೆಸಿದ್ರು. ಮೆಟ್ರೋ ಸ್ಟೇಷನ್ಗೆ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದ್ರು.
ತಲೆ ಮೇಲೆ ಹುಲ್ಲಿನ ಕಂತೆ, ಕೈಯಲ್ಲಿ ಕುರಿ ಮೇಕೆ. ಇವರೇನು ಸಂತೆಗೆ ಬಂದಿದ್ದಾರೆ ಅನ್ಕೊಂಡ್ರಾ? ಇಲ್ಲ, ನಮ್ಮ ಮೆಟ್ರೋ ಪ್ರಯಾಣ ದರ ಏರಿಕೆ ಖಂಡಿಸಿ ಹೋರಾಟ ನಡೆಸಿದ್ರು. ಮೆಟ್ರೋ ಟಿಕೆಟ್ ದರ ಏರಿಕೆ ವಿನೂತನ ಪ್ರತಿಭಟನೆ. ಕುರಿ ಮೇಕೆ ಜೊತೆ ಬಂದು ಮುತ್ತಿಗೆಗೆ ಯತ್ನಿಸಿದ ಪ್ರಯಾಣಿಕರು. ಕಳೆದ ವೀಕೆಂಡ್ನಲ್ಲಿ ಸಿಟಿ ಮಂದಿಗೆ ಬಿಎಂಆರ್ಸಿಎಲ್ ಶಾಕ್ ಕೊಟ್ಟಿತ್ತು. ಮೆಟ್ರೋ ಟಿಕೆಟ್ ದರ ಏರಿಕೆ ಮಾಡಿತ್ತು. ನಲವತ್ತೈದರಿಂದ ಐವತ್ತು ಪರ್ಸೆಂಟ್ ದರ ಏರಿಕೆಯಾಗಿದೆ ಅಂತ ಹೇಳ್ತಿದೆ. ಆದ್ರೆ ಏರಿಕೆ ಆಗಿರೋದು ಒನ್ ಟು ಡಬಲ್ ಅಂತ ಪ್ರಯಾಣಿಕರು ಹೋರಾಟ ಕೇಳ್ತಿದ್ದಾರೆ. ಇವತ್ತು ರೈತರು, ಪ್ರಗತಿಪರ ಸಂಘಟನೆ, ಕನ್ನಡಪರ ಹೋರಾಟಗಾರರು ಕುರಿ ಮೇಕೆ ಜೊತೆ ಬಂದು ಹಸಿರು ಮಾರ್ಗದ ರೇಷ್ಮೆ ಸಂಸ್ಥೆ ಮೆಟ್ರೋ ನಿಲ್ದಾಣಕ್ಕೆ ಮುತ್ತಿಗೆಗೆ ಯತ್ನಿಸಿದ್ರು. ಆದ್ರೆ ಪೊಲೀಸರು ಪ್ರತಿಭಟನಾ ನಿರತರನ್ನ ವಶಕ್ಕೆ ಪಡೆದ್ರು. ಆಗ ದುಬಾರಿ ಮೆಟ್ರೋ ಎಂದು ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು.
ಎಲ್ಲೂ ಇರದಂತ ದರನ ನಮ್ಮ ಬೆಂಗಳೂರು ಜನತೆಗೆ ಮಾತ್ರ ಏರಿ ನಮ್ಮನ್ನ ಒಂಥರ ಶೋಷಣೆಗೊಳಗ ಮಾಡಿಕೊಂಡಿದ್ದಾರೆ. ಶೋಷಣೆಗೊಳಗಾಗಿದೆ ನಾವೀಗ. ಸೊ ಆ ವಿರುದ್ಧ ದರ ವಿರುದ್ಧನ ಖಂಡಿಸಿ ನಾವು ಇವತ್ತು ಈ ಒಂದು ಪ್ರತಿಭಟನೆ ಮಾಡ್ತಾ ಇದೀವಿ. ನಮ್ ಪ್ರತಿಭಟನೆ ಕೂಡ ಮಾಡಕ್ಕಿಲ್ಲ ಅವಕಾಶ ಮಾಡಿಕೊಡದೆ ನಮ್ಮನ್ನ ಅರೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರು ನಮ್ಗೆ ಇವತ್ತು ಅರೆಸ್ಟ್ ಮಾಡುವುದು, ಆದ್ರೆ ನಮ್ಮ ಈ ದರ ವಾಪಸ್ ತಗೊಳ್ಳೋವರೆಗೂ ನಮ್ಮ ಹೋರಾಟ ನಿರಂತರ ಹೀಗೆ ನಡೆಯುತ್ತೆ.
ದೇಶದಲ್ಲೇ ದುಬಾರಿ ಅಂದ್ರೆ ಅದು ನಮ್ಮ ಮೆಟ್ರೋ ಆಗಿದೆ. ನಮ್ಮ ಮೆಟ್ರೋದಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ನಂತರದ ಪ್ರಯಾಣಕ್ಕೆ ತೊಂಬತ್ತೈದು ರೂಪಾಯಿ ನಿಗದಿಪಡಿಸಿದೆ. ಆದ್ರೆ ದೆಹಲಿ ಮೆಟ್ರೋದಲ್ಲಿ ಮೂವತ್ತೆರಡು ಕಿಲೋಮೀಟರ್ ಅಂತರಕ್ಕೆ ಅರವತ್ತು ರೂಪಾಯಿ ಹಾಗೂ ಚೆನ್ನೈ ಮೆಟ್ರೋದಲ್ಲಿ ಐವತ್ತು ರೂಪಾಯಿ ಇದೆ. ಹಾಗೆ ಕೋಲ್ಕತ್ತಾ ಮೆಟ್ರೋದಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಕಿಲೋಮೀಟರ್ಗೆ ಇಪ್ಪತ್ತೈದು ರೂಪಾಯಿ ಇದೆ. ಇನ್ನು ಕೋಲ್ಕತ್ತಾ ಮೆಟ್ರೋದಲ್ಲಿ ಕನಿಷ್ಠ ಐದು ರೂಪಾಯಿ ಇದ್ರೆ ಗರಿಷ್ಠ ಐವತ್ತು ರೂಪಾಯಿ ಇದೆ. ಆದ್ರೆ ನಮ್ಮ ಮೆಟ್ರೋದಲ್ಲಿ ಕನಿಷ್ಠ ಹತ್ತು ರೂಪಾಯಿ ಮತ್ತು ಗರಿಷ್ಠ ತೊಂಬತ್ತು ರೂಪಾಯಿ ಇದೆ.
ಲಾಸ್ ಆದ್ರೆ ಒಂದ್ ಐದ್ ಪರ್ಸೆಂಟ್ ಹೆಚ್ಚಿಗೆ ಮಾಡ್ತಾರೆ, ಹತ್ತು ಪರ್ಸೆಂಟ್ ಹೆಚ್ಚಿಗೆ ಮಾಡ್ತಾರೆ. ನೀವು ನೂರ್ ಪರ್ಸೆಂಟ್ ಹೆಚ್ಚಿಗೆ ಮಾಡ್ತೀರಿ ಮಾಡ್ತೀರಿ ಅಂತಂದ್ರೆ ಹಗಲು ದರೋಡೆನಾ ಇದು? ಇದು ಅವೈಜ್ಞಾನಿಕ ನೀತಿ. ಇದು ಸಾಂಕೇತಿಕವಾಗಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನೀವು ಕೂಡಲೇ ಪಡಿಬೇಕು. ನೀವು ಒಂದ್ ಐದ್ ಪರ್ಸೆಂಟ್ ಇಟ್ಕೊಳ್ಳಿ, ಹತ್ತು ಪರ್ಸೆಂಟ್ ಇಟ್ಕೊಳ್ಳಿ ನಿಮ್ಗೆ ಲಾಸ್ ಆಗಿದ್ರೆ.
ನಮ್ಮ ಮೆಟ್ರೋ ಸಿಕ್ಕಿದ್ದೆ ಚಾನ್ಸ್ ಅಂತ ಒನ್ ಟು ಡಬಲ್ ದರ ಏರಿಕೆ ಮಾಡಿರುವುದಕ್ಕೆ ತೀವ್ರ ಖಂಡನೆ ವ್ಯಕ್ತವಾಗ್ತಿದೆ. ಬಿಎಂಆರ್ಸಿಎಲ್ ಏನಾದರೂ ಟಿಕೆಟ್ ದರ ಕಡಿಮೆ ಮಾಡುತ್ತಾ ಅನ್ನೋದನ್ನ ಕಾದು ನೋಡಬೇಕಿದೆ. Kiran Surya, T V nine, Bengaluru.